ಶ್ರೀ ಗುರುಭ್ಯೋ ನಮಃ. ಭವಿಷ್ಯ ಮಹಾಗಣಪತಯೇ ನಮೋ ನಮಃ. ನಮಸ್ಕಾರ, ನಾನು ಡಾಕ್ಟರ್ ವಿಶ್ವನಾಥ್ ಭಾಗವತ್, ಜ್ಯೋತಿಷಿ ಮತ್ತು ವಾಸ್ತುತಜ್ಞ. ಸ್ನೇಹಿತರೆ, ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತೈದರ ವೃಶ್ಚಿಕ ರಾಶಿಯ ಮಾಸ ಭವಿಷ್ಯವನ್ನು ನೋಡ್ತಕ್ಕಂತಹ ಸಂದರ್ಭ. ವೃಶ್ಚಿಕ ರಾಶಿಯ ಗ್ರಹಸ್ಥಿತಿಗಳನ್ನ ನೋಡ್ತಾ ಹೋಗೋಣ. ರವಿ ಐದರಿಂದ ಆರನೇ ಮನೆಗೆ, ಬುಧ ಶುಕ್ರ ಶನಿ ರಾಹು ಪಂಚಮದಲ್ಲಿ, ಗುರು ಸಪ್ತಮದಲ್ಲಿ, ಕುಜ ಭಾಗ್ಯದಲ್ಲಿ, ಕೇತು ಹನ್ನೊಂದನೇ ಮನೆಯಲ್ಲಿ. ನೋಡಿ, ವಿಶೇಷವಾದಂತಹ ಗ್ರಹಸ್ಥಿತಿಗಳು. ರವಿ ಆರನೇ ಮನೆಗೆ ಹೋದಂತಹ ಸಂದರ್ಭದಲ್ಲಿ ಉತ್ತಮವಾದಂತಹ ಶುಭ ಫಲ ಪ್ರಾಪ್ತವಾಗುತ್ತೆ ವೃಶ್ಚಿಕ ರಾಶಿಯವರಿಗೆ. ವರ್ಚಸ್ಸು ಅಭಿವೃದ್ಧಿ ಆಗುತ್ತೆ. ವೃಶ್ಚಿಕ ರಾಶಿಯವರ ಅನಾರೋಗ್ಯ ಸ್ವಲ್ಪ ಕಾಡ್ತಾ ಇತ್ತು ಇತ್ತೀಚೆಗೆ, ಅದರಲ್ಲೂ ಮಾರ್ಚ್ ತಿಂಗಳಲ್ಲಿ ಸ್ವಲ್ಪ ಅನಾರೋಗ್ಯ ವೃಶ್ಚಿಕ ರಾಶಿಯವರು ಬಂತು. ಆರನೇ ಮನೆಗೆ ಬಂದ ಮೇಲೆ ಅಂದ್ರೆ ಏಪ್ರಿಲ್ ಹದಿನೈದರ ನಂತರದಲ್ಲಿ ಉತ್ತಮವಾದಂತಹ ಆರೋಗ್ಯವನ್ನ ಪ್ರಾಪ್ತ ಮಾಡಿಕೊಳ್ತೀರಿ. ಫೈನಾನ್ಷಿಯಲ್ ಗ್ರೋತ್ ಸರ್ವ್ ಎಲ್ಲರಿಗೂ ಬೇಕಾಗಿರ್ತಕ್ಕಂಥದ್ದು, ಸರ್ವೇ ಸಾಮಾನ್ಯವಾಗಿ ಆರ್ಥಿಕ ಅಭಿವೃದ್ಧಿ ಎಲ್ಲರೂ ಅಪೇಕ್ಷೆ ಪಡ್ತಕ್ಕಂಥದ್ದು. ಶುಕ್ರ ಪಂಚಮಕ್ಕೆ ಬರ್ತಾನೆ. ಗೋಚಾರದಲ್ಲಿ ಶುಕ್ರನಿಗೆ ಶುಭ ಫಲ, ಶುಭ ಸ್ಥಾನ, ಶುಭ ಫಲವನ್ನು ನೀಡುವಂತಹ ಪೊಸಿಷನ್ನು. ಹಾಗಾಗಿ ಶುಕ್ರ ಪಂಚಮದಲ್ಲಿದ್ದಂತಹ ಸಂದರ್ಭದಲ್ಲಿ ಧನಲಾಭವನ್ನು ಕೊಡ್ತಾ ಹೋಗ್ತಾನೆ. ನೀವೇನು ಮಾತನಾಡಿದ್ರು ಕೂಡ ಯಶಸ್ಸಾಗ್ತಾ ಹೋಗುತ್ತೆ ಅಥವಾ ಸಕ್ಸಸ್ ಆಗ್ತಾ ಹೋಗುತ್ತೆ. ಬುಧ ಶನಿ ರಾಹು ಪಂಚಮದಲ್ಲಿರ್ತಕ್ಕಂಥದ್ರಿಂದ ಕೋಪ ವೃದ್ಧಿಯಾಗುವಂತಹ ಸಾಧ್ಯತೆಗಳಿರುತ್ತೆ. ಕೋಪವನ್ನು ಕಂಟ್ರೋಲ್ ಮಾಡ್ಕೊಳ್ಳಿ ವೃಶ್ಚಿಕ ರಾಶಿಯವರು. ಶನಿ ಮತ್ತೆ ರಾಹು ಉದ್ಯೋಗ ಕ್ಷೇತ್ರದಲ್ಲಿ ಒಂದಲ್ಲ ಒಂದು ರೀತಿಯಾದಂತಹ ಅಡೆತಡೆಗಳು ಉಂಟಾಗುವಂತಹ ಸಾಧ್ಯತೆಗಳಿರುತ್ತೆ. ನಿಮ್ಮನ್ನ ಟರ್ಮಿನೇಟ್ ಮಾಡುವಂತಹ ಸಾಧ್ಯತೆಗಳಿರುತ್ತೆ. ಜಾಗ್ರತೆ ಇರಲಿ. ರಾಹು ಮಾನಸಿಕವಾಗಿ ಚಿಂತನೆಯನ್ನ ಹೆಚ್ಚು ಮಾಡಿಕೊಳ್ಳುವಂತಹ ಪರಿಸ್ಥಿತಿ ಇರುತ್ತೆ. ಹಾಗಾಗಿ ಅನವಶ್ಯಕವಾದಂತಹ ಚಿಂತೆ ಬೇಡ. ಶನಿ ಪರಮಾತ್ಮನ ಆರಾಧನೆ ಮಾಡಿಕೊಳ್ಳಿ. ಪಂಚಮ ಶನಿ ಕಾಟ ಪ್ರಾರಂಭವಾಗಿದೆ ನಿಮಗೆ. ಐದನೇ ಮನೆ ಶನಿ ನಿಮ್ಮನ್ನ ಬಾಧಿಸುವಂತಹ ಸಾಧ್ಯತೆಗಳಿರುತ್ತೆ. ಹಾಗಾಗಿ ಹನುಮಾನ್ ಚಾಲೀಸ, ಆಂಜನೇಯನ ಮಂತ್ರ, ಕಾರ್ಯಸಿದ್ಧಿ ಹನುಮಾನ್ ಮಂತ್ರಗಳನ್ನ ಹೇಳ್ಕೊಳ್ಳಿ, ಉತ್ತಮವಾದಂತಹ ಯಶಸ್ಸನ್ನ ಪ್ರಾಪ್ತ ಮಾಡ್ಕೊಳ್ತೀರಿ. ಗುರುಬಲ ಚೆನ್ನಾಗಿದೆಯಾ ವೃಶ್ಚಿಕ ರಾಶಿಯವರಿಗೆ? ಸಕ್ಸಸ್ ಸಿಗಲ್ವಾ ಹಾಗಾದ್ರೆ ಅಂತ ಕೇಳಿದ್ರೆ ಗುರುಬಲ ಚೆನ್ನಾಗಿದೆ, ಸಕ್ಸಸ್ ಸಿಗತ್ತೆ, ವಿವಾಹಾದಿ ಮಂಗಳ ಕಾರ್ಯಗಳಾಗತ್ತೆ. ಒಂದು ಕೆಲಸ ಬಿಟ್ಟೆ ಅಂದ ತಕ್ಷಣ ಭಯ ಬೀಳುವಂತಹದ್ದು ಬೇಕಿಲ್ಲ, ಇನ್ನೊಂದು ಕೆಲಸ ಸಿಗುವಂತಹ ಸಾಧ್ಯತೆಗಳು ಕೂಡ ಇದೆ. ಗುರು ಸಪ್ತಮದಲ್ಲಿ ಯಶಸ್ಸು ಸಿಗತ್ತೆ, ಸಕ್ಸಸ್ ಸಿಗತ್ತೆ. ಬಟ್ ಪ್ರತಿಯೊಂದಕ್ಕೂ ಅಡೆತಡೆಗಳು, ಕೊನೆಯವರೆಗೂ ಸಿಗತ್ತೆ ಅನ್ನುವಂತಹ ಕಾನ್ಫಿಡೆಂಟೇ ಇಲ್ಲದೆ ಜೀವನವನ್ನು ನಡೆಸುವಂತಹ ಪರಿಸ್ಥಿತಿ ಬರುತ್ತೆ. ಬಟ್ ಅಲ್ಟಿಮೇಟ್ ನಿಮ್ಗೆ ರಿಸಲ್ಟ್ ನಿಮ್ಗೆ ಫೇವರ್ ಆಗಿ ಬರುತ್ತೆ. ಸಪ್ತಮದಲ್ಲಿ ಗುರು ಇದ್ದಾನೆ, ಯೋಚನೆಯನ್ನು ಮಾಡೋದು ಬೇಡ. ಗುರು ಬಲ ತುಂಬಾ ಚೆನ್ನಾಗಿದೆ. ಭಾಗ್ಯದಲ್ಲಿ ಕುಜ, ನಿಮ್ಮ ರಾಶಾಧಿಪತಿ ಆಗಿರ್ತಕ್ಕಂಥನು ಭಾಗ್ಯಸ್ಥಾನದಲ್ಲಿದ್ದಾನೆ. ಭೂಮಿ ಯೋಗ ಇದೆ. ಮನೆಯ ಅಭಿವೃದ್ಧಿಗಳ ಕಡೆ ಹೆಚ್ಚು ಗಮನವನ್ನು ಹರಿಸ್ತೀರಿ. ಅನಾರೋಗ್ಯ ದೂರವಾಗುತ್ತೆ. ಉತ್ತಮವಾದಂತಹ ಆರೋಗ್ಯ ಪ್ರಾಪ್ತಿಯನ್ನು ಮಾಡಿಕೊಳ್ಳುವಂತಹ ಯೋಗ ವೃಶ್ಚಿಕ ರಾಶಿಯವರಿಗಿದೆ. ಕೇತು ಹನ್ನೊಂದನೇ ಮನೆಯಲ್ಲಿ ಏಕಾದಶ ಶುಭ ಸ್ಥಾನದಲ್ಲಿ ಕೇತು. ವೃಶ್ಚಿಕ ರಾಶಿಯವರು ತುಂಬಾ ಚಿಂತೆ ಮಾಡುವಂತಹ ಪ್ರಮೇಯ ಇಲ್ಲ. ನೋಡಿ, ಶನಿ ರಾಹುವನ್ನ ಸ್ವಲ್ಪ ಆರಾಧನೆ ಮಾಡಿಕೊಂಡ್ರೆ, ಪಂಚಮ ಶನಿ ಕಾಟ ಇರ್ತಕ್ಕಂಥದ್ರಿಂದ ಶನಿ ರಾಹುವಿನ ಆರಾಧನೆಯನ್ನು ಮಾಡಿಕೊಂಡ್ರೆ ವೃಶ್ಚಿಕ ರಾಶಿಯವರಿಗೆ ಯಾವುದೇ ಕಷ್ಟಗಳು ಬರೋದಿಲ್ಲ. ಹಾಗಾದ್ರೆ ಏನು ಪರಿಹಾರ ಮಾಡ್ಕೋಬೇಕು? ಹನ್ನೊಂದನೇ ಮನೆಯಲ್ಲಿ ಇರ್ತಕ್ಕಂತಹ ಕೇತು ತುಂಬಾ ಉತ್ತಮವಾದಂತಹ ಫಲವನ್ನು ನೀಡುತ್ತಾ ಇದ್ದಾನೆ. ನೋಡಿ, ಉತ್ತಮವಾದಂತಹ ಗ್ರಹಸ್ಥಿತಿಗಳಿದ್ರು ಕೂಡ ವೃಶ್ಚಿಕ ರಾಶಿಯವರಿಗೆ ಶನಿ ಮತ್ತೆ ರಾಹುವು ಪಂಚಮ ಸ್ಥಾನದಲ್ಲಿರ್ತಕ್ಕಂಥದ್ರಿಂದಾಗಿ ಈ ಎರಡೂ ಗ್ರಹಗಳ ಯುತಿ, ಅವರು ಉತ್ತಮವಾದಂತಹ ಮಿತ್ರತ್ವವನ್ನೇ ಹೊಂದಿದ್ದರೂ ಕೂಡ ಶನಿ ಮತ್ತೆ ರಾಹು, ಪಂಚಮ ಶನಿ ಪಂಚಮ ರಾಹು, ಇದು ನಿಮಗೆ ಸ್ವಲ್ಪ ಕಷ್ಟವನ್ನು ನೀಡುವಂತಹ ಸಾಧ್ಯತೆಗಳಿರುತ್ತೆ. ಹಾಗಾಗಿ ಈ ವಿಶೇಷವಾದಂತಹ ಮಂತ್ರವನ್ನು ಹೇಳ್ಕೊಳ್ಳಿ, ಯಶಸ್ಸನ್ನ ಪ್ರಾಪ್ತ ಮಾಡ್ಕೊಳ್ತೀರಿ. ಏನಾ ಮಂತ್ರ? ಓಂ ಟಂ ಕೂರ್ಮ ಮೂರ್ತಯೇ ಪಂಚಮುಖ ವೀರ ಹನುಮತೆ ಪರಯಂತ್ರ ಪರತಂತ್ರೋಚ್ಚಾಟನಾಯ ಸ್ವಾಹ. ನೋಡಿ, ಇನ್ನೊಮ್ಮೆ ಹೇಳ್ಕೊಡ್ತೇನೆ, ಈ ಮಂತ್ರವನ್ನು ಪಠಣ ಮಾಡ್ಕೊಳ್ಳಿ, ನಿಮ್ಮ ಎಲ್ಲಾ ಕಷ್ಟಗಳು ದೂರವಾಗುತ್ತೆ. ಓಂ ಟಂ ಕೂರ್ಮ ಮೂರ್ತಯೇ ಪಂಚಮುಖ ವೀರ ಹನುಮತೆ ಪರಯಂತ್ರ ಪರತಂತ್ರೋಚ್ಚಾಟನಾಯ ಸ್ವಾಹ. ಕೆಳಗಡೆ ಡಿಸ್ಪ್ಲೇನಲ್ಲಿ ಕೂಡ ಬರುತ್ತೆ, ಈಸಿಯಾಗಿ ಓದ್ಕೊಳ್ಳಿ, ನಿಧಾನಕ್ಕೆ ಓದ್ಕೊಂಡು ಈಸಿಯಾಗಿ ಪಠಣವನ್ನ ಮಾಡಿ, ಕ್ಲಿಷ್ಟ ಮಾಡಿಕೊಳ್ಳುವಂಥದ್ದು ಬೇಡ. ಅರ್ಥವಾಗ್ಲಿಲ್ವಾ? ದೂರವಾಣಿ ಸಂಖ್ಯೆ ಇದೆ, ಕಾಲ್ ಮಾಡಿ ತಿಳಿದುಕೊಳ್ಳಿ ಅಥವಾ ನೇರವಾಗಿ ಬಂದು ಭೇಟಿಯನ್ನ ಮಾಡಿ. ಭವಿಷ್ಯ ಮಹಾಗಣಪತಿ ಪುಣ್ಯಕ್ಷೇತ್ರ, ಮಾದಾವರ, ಬೆಂಗಳೂರು, ಇಲ್ಲಿ ಬಂದು ಭೇಟಿಯನ್ನ ಮಾಡಿ ನಿಮ್ಮ ಎಲ್ಲಾ ಕಷ್ಟಗಳನ್ನ ದೂರ ಮಾಡಿಕೊಳ್ಳಿ ಅನ್ನುವಂತಹ ಮಾತನ್ನು ಹೇಳ್ತಾ ವೃಶ್ಚಿಕ ರಾಶಿಯವರಿಗೆ ಯುಗಾದಿ ಹಬ್ಬದ ಶುಭಾಶಯವನ್ನ ಕೋರ್ತಾ ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ತೈದು ಉತ್ತಮವಾದಂತಹ ಶುಭ ಫಲ ಪ್ರಾಪ್ತವಾಗಲಿ ಅಂತ ಪ್ರಾರ್ಥನೆಯನ್ನ ಮಾಡ್ತಾ ಮಾಸ ಭವಿಷ್ಯವನ್ನು ಮುಗಿಸ್ತಾ ಇದ್ದೇನೆ ಸ್ನೇಹಿತರೆ. ಶುಭವಾಗ್ಲಿ, ಶುಭಂ ಭೂಯಾತ್, ಲೋಕಾಹ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಲಾನಿ ಭವಂತು.